ಈ ಬದುಕಿದ್ದಾಗಲೇ ಅಪಚಿತಿ ಅಂತಂದರೆ ಪ್ರಾಯಶ್ಚಿತ್ತವನ್ನು, ಅಂದರೆ ಪರಿಹಾರದ ವಿಚಾರಗಳನ್ನು, ನಾವು ಮಾಡಿರ್ತಕ್ಕ ಪಾಪಕ್ಕೆ ಏನೇನು ಪರಿಹಾರ ಅಂಬತಕ್ಕಂಥದ್ದನ್ನು ಈಗಲೇ ನೀವು ಮಾಡಲಿಲ್ಲ ಅಂದರೆ, ಮನವುಕ್ತಿ ಪಾಣಿಭಿಹಿ, ಅದು ಮನಸಾ ವಚಸಾ, ಪಾಣಿ ಅಂದರೆ ಕಾಯ, ಅಂದರೆ ಮನೋವಾಕ್ಕಾಯಗಳಿಂದ ನಾವು ನಡೆಸಿರ್ತೀವಿ ಪಾಪಗಳನ್ನು. ಮನಸ್ಸಿನಲ್ಲಿ ಪಾಪ ಆಗ್ತದೆ, ಶರೀರದಿಂದ ಆಗ್ತದೆ, ಬಾಯಿಂದ ಮಾತಾಡೋದ್ರಲ್ಲಾಗ್ತದೆ. ಅಂತಹ ಪಾಪಕ್ಕೆ ಅನುಗುಣವಾದಂತಹ ಪ್ರಾಯಶ್ಚಿತ್ತಗಳನ್ನು ಇಲ್ಲೇ ನೀವು ನಡೆಸಲಿಲ್ಲ ಅಂತಂತಂದರೆ ಧ್ರುವಂ ಸವೈ ಪ್ರೇತ್ಯ. ಪ್ರೇತ್ಯ ಅಂದರೆ ಶರೀರ ಬಿಟ್ಟ ಮೇಲೆ ನರಕಕ್ಕೆ ಹೋಗಿ ಅನುಭವಿಸೋದು ಅದು ನಿಶ್ಚಿತ ಇದೆ. ಏನು ಅನುಭವಿಸ್ತಾನೆ? ತಿಗ್ಮಯಾತನಾಹ, ಬಹಳ ತಿಗ್ಮ, ಬಹಳ ತೀಕ್ಷ್ಣವಾದಂತಹ ಯಾತನಾ ನೋವು ಅನುಭವಿಸೋದು ಇದರು. ಏನದು ನೋವು ಅಂಥ ಯಾತನ ಅಂದರೆ ಏ ಕೀರ್ತಿತಾಹ ಮೇ, ಅದನ್ನ ಲಿಷ್ಟೇ ಕೊಟ್ಟಿವಿ, ಗೊತ್ತಾಯ್ತಲ್ಲ ನಿನಗಾಗಲೇ ಅದರ ಬಗ್ಗೆ ವಿಚಾರ ಹೇಳಿದ್ದೇವೆ. ಕೀರ್ತಿತಾಹ ಅದನ್ನೇ ಸಂಗ್ರಹ ರೂಪದಿಂದ ಈ ಸಂದರ್ಭದಲ್ಲಿ ವ್ಯಾಖ್ಯಾನದಲ್ಲಿ ಉಲ್ಲೇಖವನ್ನು ಮಾಡುತ್ತಾರೆ. ಏನೇನು ಹೇಳಿದ್ದಾರೆ ಅಂತ ವಿಚಾರ ತಗೊಂಡಾಗ, ಕುಟುಂಬ ಪೋಷಣದಲ್ಲಿ ಆಸಕ್ತರಾಗಿ ಮನೆಗೆ ಬರ್ತಕ್ಕ ಅಭ್ಯಾಗತರಿಗೆ ಅವರನ್ನೇ ವಕ್ರದೃಷ್ಟಿಯಿಂದ ಇವನೊಂದು ಬಂದ ಇವತ್ತು ತಿನ್ನಲಿಕ್ಕೆ ಅಂತ ಯಾರಾದರೂ ಬಂದವರನ್ನೇ ಕೆಟ್ಟ ದೃಷ್ಟಿಯಿಂದ ನೋಡೋದು, ತಾವು ಹೆಂಡತಿ ಮಕ್ಕಳು ಛಲ್ಲಿಸಬೇಕಷ್ಟು ಇದು ಮಾಡ್ತಿದ್ರು, ಹೇ ಇನ್ನೂ ತಿನ್ನು ಇನ್ನೂ ತಿನ್ನು ಅಂತ ಅವ್ರಿಗೆ ಹಂಗೆ ಹಾಕ್ತಿರೋದು. ಹೀಗೆ ವಿತ್ತ ಪೋಷಣದಲ್ಲಿ ಸಂಪಾದನೆ ಮಾಡು, ದುಡ್ಡು ಸಂಪಾದನೆ ಮಾಡಿಡಬೇಕು, ಅದರಲ್ಲಿ ಇದರಲ್ಲಿ ರತನಾಗುತ್ತಾನಲ್ಲ ಅಂಥವನನ್ನೇ ಸೂಚಿ ಮುಖ ಅಂಬತಕ್ಕಂತಹ ಆ ಒಂದು ಯಾತನ, ಸೂಜಿಯಂತೆ ಇರತಕ್ಕ ಮುಖ ಇರುತ್ತದೆ, ಅದು ಬಂದು ಚುಚ್ಚುತ್ತಿರ್ತಾವೆ ಯಾವುದು ಆ ಸೊಳ್ಳೆಗಳು. ಅಂತಹ ಒಂದು ನರಕದಲ್ಲಿ ಬೀಳ್ತಾನೆ. ಪರವಿತ್ತವನ್ನು ಅಪಹಾರ ಮಾಡತಕ್ಕಂಥವನಿಗೆ ಯಾತನ ಇದನ್ನು ಹೇಳಿದ್ದಾರೆ. ಇನ್ನು ತಾನು ಸಂಪಾದನೆ ಮಾಡಿರತಕ್ಕಂತಹ ವಸ್ತುವನ್ನು ಎಲ್ಲರಿಗೂ ಹಂಚಿ ತಿನ್ನಲಿಲ್ಲ ಅಂತಂತಂದರೆ, ತಾನೊಬ್ಬನೇ ಸ್ವಾರ್ಥಪರನಾಗಿ ತಿಂದ ಅಂತಂದರೆ ಅವನಿಗೆ ಕ್ರಿಮಿ ಭೋಜನ ಅಂಬತಕ್ಕಂಥದ್ದು. ತಿನ್ನಲಿಕ್ಕೆ ಏನು ಕೊಡ್ತಾನೋ ಎಲ್ಲ ಕ್ರಿಮಿಗಳೇ ಅಂಥದ್ದು ನರಕದಲ್ಲಿ. ಇನ್ನು ಆತ್ಮಪ್ರಶಂಸಾವನ್ನು ಮಾಡ್ತಾ, ದೊಡ್ಡವರನ್ನು ನಿಂದಾವನ್ನು ಮಾಡ್ತಾ ಯಾರು ಮದೋನ್ಮತ್ತನಾಗಿ ವರ್ತಿಸ್ತಾನಲ್ಲ ಅವನನ್ನೇ ಕ್ಷಾರಕರ್ದಮ ಅನ್ನೋ ಒಂದು ನರಕದಲ್ಲಿ ಹಾಕ್ತಾರೆ. ಕರ್ದಮ ಅಂದರೆ ಕೆಸರು, ಕ್ಷಾರ ಅಂತಂತಂತಂದರೆ ಕೆಟ್ಟ ಏನು ಕೆ ಡ್ರೈನೇಜ್ ಕೆ ಇದು ಇದ್ದಂಗೆ ಅದು, ಆ ಇದರ ಕ್ಷಾರ ಕರ್ದಮ ಅಂತಂತಂದರೆ ಅದರ ಕೆರೆ ಅದರೊಳಗೆ ಹಾಕಿ ಮುಳುಗಿಸ್ತಿರ್ತಾರೆ. ಇನ್ನು ಯಾರು ಇಂದ್ರಿಯ ಜಯ ಇಲ್ಲದೇನೆ ಅಗಮ್ಯ ಗಮನವನ್ನು ಮಾಡುತ್ತಾನೆ, ಯಾವ ಸ್ತ್ರೀಯನ್ನೇ ಪರಿಗ್ರಹಿಸಬಾರದು ಅಂಥವರನ್ನು ಪರಿಗ್ರಹಿಸೋದು, ಕಾಮಾಂಧನಾಗಿ ವರ್ತಿಸೋದು. ಕಾಮುಕತ ಅಂತಂತಂತಂದರೆ ಯಾವುದೋ ಸ್ತ್ರೀಯನ್ನು ಹಿಡಿಯೋದಷ್ಟೇ ಕಾಮುಕತ ಅಂತ ಅರ್ಥ ಅಲ್ಲ. ವೇದಶಾಸ್ತ್ರ ವಿರುದ್ಧವಾಗಿ ಯಾರನ್ನು ಹಿಡಿದ್ರೂ ಕಾಮುಕತಾನೆ. ಸಗೋತ್ರದಲ್ಲಿ ಬಂದಿರತಕ್ಕ ಸ್ತ್ರೀಯನ್ನು ಹಿಡಿಯೋದು, ಇದು ಸಗೋತ್ರ ಅಂತ ಗೊತ್ತಾದ್ರೂ ಕೂಡ ಅದನ್ನೇ ಆದರೂ ಮದುವೆ ಮಾಡ್ಕೊಳ್ತೀನಿ ಅಂತ ಅನ್ನೋ ರೀತಿಯಿಂದ ಹೊರಟ್ರೇನು ಅದು ಕಾಮುಕತಾನೆ. ಅದರಂತೇನೆ ಬೇರೆ ಬೇರೆ ಇತರರನ್ನೇ ವಿವಾಹಾದಿಗಳಲ್ಲಿ ಪ್ರವೃತ್ತಿಯನ್ನು ಹೊಂದತಕ್ಕಂಥದ್ದು, ಇವೆಲ್ಲ ಕಾಮುಕತಾನೆ. ಅಂದರೆ ಕಾ ನಾವು ವಿಧಿಬದ್ಧವಾಗಿ ನಾವು ಮದುವೆ ಮಾಡಿಕೊಂಡು ಜೊತೆಯಾಗಿದ್ದೀವಿ ಅಂತಂದು ಮಾತ್ರಕ್ಕೆ ಅದು ಕಾಮುಕತ ಅಲ್ಲ ಅಂತ ಆಗೋದಿಲ್ಲ. ಅಗಮ್ಯ ಅಂದರೆ ಯಾವ ಸ್ತ್ರೀಯಲ್ಲಿ ಗಮನ ಮಾಡಬಾರದು ಅಂತ ಶಾಸ್ತ್ರ ಹೇಳ್ತದೋ ಅಂಥಲ್ಲಿ ಪ್ರವೃತ್ತನಾದ ಅಂದರೆ ಅದು ಇಂದ್ರಿಯ ಜಯ ಇಲ್ಲ ಅಂತಲೇ ಅರ್ಥ. ಅದು ತಪ್ತಲೋಹ ಅಂಬತಕ್ಕಂತಹ ಒಂದು ಏನು ನರಕದಲ್ಲಿ ಹಾಕ್ತಾರೆ. ಅಂದರೆ ಲೋಹದಿಂದ, ಕಬ್ಬಿಣದಿಂದ ಒಂದು ಸ್ತ್ರೀಯನ್ನು ನಿರ್ಮಾಣ ಮಾಡಿರ್ತಾರೆ. ಆ ಸ್ತ್ರೀ ಆ ಕಬ್ಬಿಣದ ಆ ಸ್ತ್ರೀಯನ್ನೇ ಕಾಯಿಸ್ತಾರೆ, ಕೆಂಪಾಗ್ತದೆ. ಅದನ್ನು ಹೋಗಿ ಹೋಗಿ ಆಲಿಂಗನ ಮಾಡ್ಕೋಬೇಕು ನರಕದಲ್ಲಿ, ಗೊತ್ತಾಯ್ತಲ್ಲ. ಅಂತಹ ಒಂದು ಯಾಕೆ ನೀ ಅಗಮ್ಯ ಸ್ತ್ರೀಯನ್ನು ಹಿಡ್ದಿಯಲ್ಲಪ್ಪ, ಬಾ ಇದನ್ನು ಹಿಡ್ಕೋ ಇಲ್ಲಿ ಅಂತ ಚಾವಟಿ ಹಾಕಿ ಅದನ್ನು ಹಿಡಿಸ್ತಾರೆ. ಅಂತಹ ಒಂದು ನರಕ ವಿಶೇಷ ಯಾರಿಗೆ ಅಗಮ್ಯ ಸ್ತ್ರೀಯನ್ನೇ ಗಮನ ಮಾಡಿದರೆ ಇವ್ರಿಗೆ ಗೊತ್ತಿಲ್ಲ, ಯಾರನ್ನ ಬೇಕಾದ್ರೆ ಮದುವೆ ಆಗಿಬಿಡ್ತೀವಿ, ಹೆಂಗೆ ಬೇಕಾದ್ರೆ ವರ್ತಿಸ್ತೀವಿ ಅಂತ ಅನ್ನೋ ರೀತಿಯಿಂದ ಹೊರಡುತ್ತಾರೆ. ಅಂತೆಂಥ ಅನರ್ಥ ಇದೆ. ಇನ್ನು ವೇದಶಾಸ್ತ್ರೋಕ್ತ ಮಾರ್ಗವನ್ನೇ ಬಿಟ್ಟು ಪಾಖಂಡಿಯಾಗಿ ವರ್ತಿಸ್ತಾ ಅಂದರೆ ಅಸಿಪತ್ರವನ ಅಂಬತಕ್ಕಂತಹ ನರಕದಲ್ಲಿ ಹಾಕ್ತಾರೆ. ಉದರಂಭರಣದಿಂದ ಹೊಟ್ಟೆ ತುಂಬಿಸ್ಕೊಳ್ತಕ್ಕಂಥದ್ದಕ್ಕೆ ಡಾಂಭಿಕತನವನ್ನು ಮಾಡುತ್ತಾ ಯಾರು ವರ್ತಿಸ್ತಾನೋ, ಯಜ್ಞಯಾಗದಲ್ಲಿ ಪಶುಗಳನ್ನೆಲ್ಲ ಹಿಂಸಾವನ್ನು ಮಾಡ್ತಾ ವಧವನ್ನು ಮಾಡ್ತಾ ಹೊರಡುತ್ತಾನೆ, ಅವನಿಗೆ ವೈಶಸ ಅಂಬತಕ್ಕ ನರಕಕ್ಕೆ ಹಾಕುತ್ತಾರೆ. ನಿರ್ನಿಮಿತ್ತವಾಗಿ ಪ್ರಾಣಿಗಳಿಗೆ ಅದಕ್ಕೆ ಉದ್ವೇಗವನ್ನು ಕೊಟ್ಟು ಅವಕ್ಕೆಲ್ಲ ತ್ರಾಸು ಕೊಡ್ತಾ ಇದ್ದಾನೆ ಅಂತಂತಂದರೆ ಅವನನ್ನೇನಂತಾರೆ? ದಂದಶೂಕ ಅಂಬತಕ್ಕ ವನಕ್ಕೆ ಹಾಕುತ್ತಾರೆ. ನಿರ್ನಿಮಿತ್ತವಾಗಿ ಸುಮ್ಮನೆ ಹೋಗಿ ಬೇಟೆ ಆಡೋದು, ಇದನ್ನು ಮಾಡೋದು, ಪ್ರಾಣಿಗಳನ್ನೆಲ್ಲ ತ್ರಾಸು ಕೊಡೋದು, ಹಿಂಸಾ ಮಾಡೋದು. ಇನ್ನು ಧರ್ಮ ಮಾರ್ಗವನ್ನು ಯಾರು ಮುರಿತಾನೋ ಅವನನ್ನೇ ವೈತರಣಿ ಎಂಬತಕ್ಕಂತಹ ನರಕಕ್ಕೆ ಹಾಕುತ್ತಾರೆ. ವೈತರಣಿ ಅನ್ನೋದು ನದಿಯಲ್ಲ, ವೈತರಣಿ ಪರಿಹಾರ ಅನ್ನೋದು ಆ ನದಿ ಹೆಸರು. ಅದರಂತೇನೆ ಕಿಂ ತತ್ವಂ ಇತ್ಯೇವಮಾದಿರೂಪೇಣ ಕಥಿತಾಹ, ಇಂತಹ ಏನೇನು ನರಕಗಳನ್ನೆಲ್ಲ ಹೇಳಿದ್ದಾರಲ್ಲ, ಧ್ರುವಂ ಸವೈ ಪ್ರೇತ್ಯ ನಿರಯಾನುಪೈತಿ, ಇಂತಹ ಈ ನರಕಕ್ಕೆ ಅವನು ಹೋಗೋದು ನಿಶ್ಚಿತ ಇದೆ ಅಂತ ಇದಿಷ್ಟು ಭಾಗವತದಲ್ಲಿ ಬಂದಿರೋ ವಿಷಯನೇ.